ಅದಕ್ಕೂ ತಾವೆಲ್ಲ ಬಂದು ಬೇರೆ ಏನೇನೋ ಪರ್ಮಿಷನ್ ಬೇಕು, ಇನ್ನೊಂದು ಬೇಕು ಅಂದರೆ ಏನು ಮಾಡೋದಿದು? ಎಲ್ಲೋಗ್ತಾ ಇದೆ ಸಮಾಜ? ಏನು ನಾವೇನು ನಿಮ್ಮ ಅನ ನಿಮ್ಮ ಹತ್ರ ಅನುದಾನ ಕೇಳ್ತಾ ಇದೀವ? ಇಲ್ಲ ನಾವೇನಾದರೂ ಮಕ್ಕಳಿಗೆ ನಾವು ಇದು ಮಾಡಿ ಇಲ್ಲಿ ಬರೋ ನಾವೇನು ರಾಜಕೀಯ ಮಾಡಕ್ಕೆ ಬಂದಿದ್ವ? ಎಪ್ಪತ್ತು ಪರ್ಸೆಂಟ್ ಜನ ಮಕ್ಕಳು ಹೆಣ್ಮಕ್ಳು ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರದ ಹೆಣ್ಮಕ್ಳು ಅಲ್ವೇ ಅಲ್ಲ, ವೋಟ್ ಪಾಲಿಟಿಕ್ಸ್ ಮಾಡಿ ಬಂದಿದ್ದೀವ ನಾವು. ಇವತ್ತೇ ಬೇಕಿದ್ರೆ ಅನೌನ್ಸ್ ಮಾಡ್ಬಿಡ್ತೀನಿ. ಪಾಪ ನಮ್ಮ ಶಾಸಕರು ನಮ್ಮ ಸಂಸದರು ಯಾರು ನನ್ನ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳೋದು ಬೇಡ, ಎಲೆಕ್ಷನ್ ನಿಲ್ಲಲ್ಲ ಅಂತ ಬೇಕಾದ್ರೆ ಬರ್ಕೊಟ್ಬಿಡ್ತೀನಿ, ಅಷ್ಟು ಭಯ ಬೀಳಕ್ಕೆ ಹೋಗ್ಬೇಡಿ. ಮತ್ತೆ ಜಾಸ್ತಿ ನಮ್ಮ ತಂಟೆಗೆ ಬಂದರೆ ರೋಡಲ್ಲಿ ನಿಲ್ಲಿಸ್ಬಿಡ್ತೀನಿ. ನಿಮ್ಮ ಕತೆಗಳೆಲ್ಲ ಗೊತ್ತು ನಮಗೆ, ನಿಮಗೂ ಗೊತ್ತು ನಂಗೆ ನಿಮ್ಮ ಕತೆಗಳೆಲ್ಲ ಗೊತ್ತು ಅಂತ. ನಾವು ನಮ್ಮ ಜನಗಳ ಜೊತೆ ನಿಂತ್ಕೊಂಡಾಗ್ಬಿಟ್ರೆ ರೀ, ಏನು ನಿಮ್ಮ ಕತೆ ಎಲ್ಲ? ಎಷ್ಟಾದ್ರೂ ಅನ್ಯಾಯ ಮಾಡ್ಕೊಂಡು ನೀವು ರಾಜಕೀಯ ಮಾಡ್ಕೊಳ್ರಿ, ನೀವು ಹುಟ್ಟಿರೋದೇ ರಾಜಕೀಯ ಮಾಡೋಕ್ಕೆ. ಅನಾವಶ್ಯಕವಾಗಿ ನಮ್ಮ ತಂಟೆಗೆ ಬರೋದು ಬೇಡ. ನಾವು ಮನಸ್ಫೂರ್ತಿಯಾಗಿ ಆ ಹೆಣ್ಮಕ್ಳು ನೋಡ್ರಿ, ಎರಡು ಮೂರು ವರ್ಷಕ್ಕೆ ಮದುವೆಗಳಾಗ್ತದೆ, ಪ್ರೆಗ್ನೆಂಟ್ ಆಗ್ತಾರೆ, ಅವ್ರು ಹುಟ್ಟೋ ಮಕ್ಳು ಹೆಂಗಿರ್ತಾರೆ? ದಿನ ಎಲ್ಲ ಊಟ ಮಾಡಿಲ್ಲ ಅಂದರೆ ಹೊಟ್ಟೆಗೆ ಏನು ತಿಂತೀರಾ ನೀವೆಲ್ಲ? ಏನು ಅನ್ಕೊಂಡ್ಬಿಟ್ಟಿದ್ದೀರಾ? ಇನ್ನು ಇಲ್ಲೆಲ್ಲ ಗೂಟ ಹೊಡ್ಕೊಂಡಿರೋಕೆ ಅಂತ ಬಂದಿದ್ದೀರಾ ನೀವು? ವಯಸ್ಸಾಯ್ತು ಎಲ್ಲರಿಗೂ, ಮೂರು ದಿವಸಕ್ಕೆ ಹಾಂ ಆಯಸ್ ಮುಗ್ದೋಗ್ತದೆ, ಹೊರ್ಟೋಗ್ತೀವಿ ಇಲ್ಲಿಂದ. ದೇವರೇನೋ ನಿಮಗೆಲ್ಲ ಅವಕಾಶ ಕೊಟ್ಟವನೇ, ಒಂದು ಒಳ್ಳೆ ಅಧಿಕಾರದಲ್ಲಿ ಕೂತಿದ್ದೀರಾ. ನಮ್ಮ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಯಾವ್ದು ಅದೃಷ್ಟ ಮಾಡಿದ್ರೋ ನೀವೆಲ್ಲ ಬಂದು ಕೂತ್ಕೊಂಡು ಒಳ್ಳೇದೇನಾದ್ರು ಮಾಡ್ರಪ್ಪ. ನೀವು ಆಸ್ತಿ ಮಾಡ್ಕೊಳ್ಳಿ, ರಾಜಕೀಯ ಮಾಡ್ಕೊಳ್ಳಿ, ನಿಮ್ಮ ಆಸ್ತಿಗಳನ್ನ ಕಾಪಾಡ್ಕೊಳ್ಳಿ, ದೊಡ್ಡ ದೊಡ್ಡ ಹೀರೋಗಳಾಗಿ ಮೆರೀರಿ. ಯಾರು ತಲೆ ಕೆಡಿಸ್ಕೊಂತಾರೆ ಅದ್ರ ಬಗ್ಗೆ ಎಲ್ಲ? ನಮ್ಗೆ ಸಹಾಯ ಏನೋ ಒಂದು ನಾವು ನಮ್ಮ ಹೆಣ್ಮಕ್ಳ ಜೊತೆ ನಿಂತ್ಕೊಂತಾ ಇದೀವಿ ರೀ. ನಾವು ಬಡ ಬಡತನದಿಂದ ಬಂದಿದ್ದೀವಿ, ಬಡತನದ ಏನಂತ ಗೊತ್ತು. ನಾವು ಬರ್ತಾ ಇದ್ವಿ ಪಿ ಯು ಸಿನಲ್ಲೆಲ್ಲ ಬರ್ಬೇಕಾದ್ರೆ ಮಧ್ಯಾಹ್ನ ಊಟ ಇರ್ತಾ ಇಲ್ಲ ನಮಗೆ. ಯಾಕೆ ಇಷ್ಟೊಂದು ಅನ್ಯಾಯ ಮಾಡ್ತೀರಾ? ಒಂದು ಊಟ ನೀವು ಎನ್ಕರೇಜ್ ಮಾಡ್ಬೇಕ್ರಿ. ಇನ್ನ
ಏನ್ ಪದೇ ಪದೇ ಬೇಜಾರು ಮಾಡ್ತಾರೆ.
ಅಲ್ಲಿ ಸುಬ್ಬಾರೆಡ್ಡಿ ಅವರು, ನಾವು ಅಲ್ಲಿ ಹಾಸ್ಪಿಟ್ಲಲ್ಲಿ ವರ್ಷದಿಂದ ಕೊಡ್ತಾ ಇದೀವಿ ಹಾಸ್ಪಿಟ್ಲ್ ಹತ್ರ. ಏನು ರಾಜಕೀಯ ಮಾಡಕ್ ಹೋದ್ವಾ ನಾವು? ಪಾಪ ಯಪ್ಪ ದೊಡ್ಡ ಮನುಷ್ಯ ಒಂದ್ ದಿವಸ ಬಂದು ಕೇಳಿಲ್ಲ, ಯಾಕೆ ಊಟ ಕೊಡ್ತಾ ಇದೀರಾ, ಏನ್ ಕೊಡ್ತಾ ಇದೀರಾ? ಅದಾದ್ಮೇಲೆ ಎಲೆಕ್ಷನ್ ಆಯ್ತು, ನಾವೇನಾದ್ರೂ ಹೋಗಿ ನಾವು ಊಟ ಕೊಡ್ತಾ ಇದೀವಿ ಅಂತ ಹೋಗಿ ಅವ್ರ ವಿರುದ್ಧವಾಗಿ ಏನಾದ್ರು ಪ್ರಚಾರ ಮಾಡಿದೀವ? ರಾಜಕೀಯ ಬೇರೆ, ಸೇವೆ ಬೇರೆಪ್ಪ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಯಾರು ಇಲ್ಲಿ ಆಕಾಶದಿಂದ ಉದುರು ಬಂದಿಲ್ಲ. ನಿಮ್ ನಿಮ್ ಲಿಮಿಟ್ಸ್ನ ತಿಳ್ಕೊಂಡು ನೀವು ಜೀವನ ಮಾಡ್ಕೊಂಡು ನೀವು ಏನ್ ಬೇಕಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗ್ರಿ, ರಾಜರಾಗಿ ಮೆರೀರಿ, ಈ ದೇಶಕ್ಕೆ ಪ್ರಧಾನಿ ಆಗ್ರಿ. ನಾವೇನು ತಲೆ ಕೆಡಿಸ್ಕೊಳಕ್ ಹೋಗಲ್ಲ, ನಮ್ಮ ಪಾಡು ನಮ್ಮ ಜೀವನ ಮಾಡಕ್ ಬಿಡಿ. ಎಲ್ಲಾದ್ರಲ್ಲೂ ಕೈಯಲ್ಲಾಡ್ಸಕ್ ಬರೋದು ಬೇಡ.
ಸ್ವಲ್ಪ ನಿಜ.
ಈ ಪ್ರಕೃತಿ ನೋಡ್ತಾ ಇದೆ, ಎಲ್ಲರಿಗೂ ಏನೇನು ಕೊಡಬೇಕು. ಕರ್ಮ ಅಷ್ಟು ಈಸಿ ಅಲ್ಲ. ಮುಚ್ಕೊಂಡು ನಿಮ್ ನಿಮ್ ಕೆಲಸ ಮಾಡ್ಕೊಂಡು ಇದ್ದರೆ ಸರಿ. ಅನಾವಶ್ಯಕವಾಗಿ ನಮ್ಮ ತಂಟೆಗೆ ಬರೋದು ಬೇಡ. ಕೆಟ್ಟ ಕೆಲಸ ಮಾಡಕ್ ಹೊರಟಿಲ್ಲ ನಾವು.
ನಿಮ್ಗೆ ಏನೋ ಅಷ್ಟೊಂದು ಇದ್ದಿದ್ರೆ ನನ್ನ ತಂಟೆಗೆ ಬನ್ನಿ. ನನ್ನ ಲೇಔಟ್ಗಳು, ನಂದು ಇದು ಎಲ್ಲೆಲ್ಲಿ ನೀವು ಕೈ ಇಡ್ತೀರೋ ನಮ್ಗೆ ಗೊತ್ತು, ಅದೆಲ್ಲ ನೀವು ಮಾಡ್ಕೊಳ್ಳಿ, ನಿಮ್ಮ ಹಣೆ ಬರ ಫೇಸ್ ಮಾಡ್ತೀವಿ. ಇದಕ್ಕೆ ಯಾಕ್ರಿ ಬರ್ತೀರಿ? ಅಲ್ಲಿ ನೀವು ಬನ್ನಿರಿ, ನೀವು ಎಲ್ಲೆಲ್ಲಿ ಏನೇನು ಮಾಡಿದಿರೋ ನನಗೂ ಕೆದ್ಕಕ್ಕೆ ಗೊತ್ತು. ಕೆದಕ್ಕೆ ಇಟ್ಬಿಟ್ಟಿದ್ದೀನಿ ಆಲ್ರೆಡಿ, ಕೆದಕ್ಕೆ ಇಟ್ಟಿದ್ದೀನಿ. ಒಬ್ಬೊಬ್ಬನ ರೋಡಲ್ಲಿ ನಿಲ್ಲಿಸ್ತೀನಿ. ನನಗೆ ಗೊತ್ತು ಯಾರ ಜೊತೆ ಯುದ್ಧ ಮಾಡ್ತಾ ಇದ್ದೀನಿ ಅಂತ. ನನ್ನ ಸೇಫ್ ಮಾಡ್ಕೊಳಕ್ ನನ್ಗೆ ಏನು ಮಾಡಬೇಕು ನಂಗೆ ಗೊತ್ತಿದೆ. ಜಾಸ್ತಿ ಆಟ ಆಡೋದು ಬೇಡ. ಅಷ್ಟಕ್ಕೂ ಧೈರ್ಯ ಇದ್ರೆ ಸ್ಟಾರ್ಟ್ ಮಾಡ್ರಿ. ಪಾಲಿಟಿಕ್ಸ್ ಅಂತ ಮಾಡ್ಬೇಕಂತಂದ್ರೆ ಮಾಡ್ರಿ, ಇಲ್ಲ ಬೇಕಂದ್ರೆ ಹೇಳ್ಬಿಡ್ರಿ ನಮ್ಗೆ ಭಯ ಆಗ್ತಿದೆ ಅಂತಂದ್ರೆ ಬರ್ಕೊಟ್ಬಿಡ್ತೀನಿ. ನಾನು ರಾಜಕೀಯದಲ್ಲಿ ಯಾವುದೇ ಕಾರಣಕ್ಕೂ ಎಲೆಕ್ಷನ್ ನಿಲ್ಲಲ್ಲ. ನರೇಂದ್ರ ಮೋದಿ ಅವ್ರಿಗೋಸ್ಕರ ನಾನು ಈ ರಾಜಕೀಯಕ್ಕೆ ಅಂತ ಬಂದಿದ್ದು. ಆ ಮನುಷ್ಯ ನಂಗೆ ಸ್ಫೂರ್ತಿ. ನರೇಂದ್ರ ಮೋದಿ ಅವ್ರಿಗೋಸ್ಕರ ರಾಜಕೀಯಕ್ಕೆ ಬಂದೆ, ಏನಾದರೂ ಒಳ್ಳೆ ಕೆಲಸ ಮಾಡಬೇಕು ಅಂತ ಅನ್ಕೊಂಡೆ. ಅವ್ರ ಮಾರ್ಗದರ್ಶನದಲ್ಲಿ ಅವ್ರನ್ನ ಸ್ಫೂರ್ತಿಯಾಗಿ ತಗೊಂಡು ಕೆಲಸ ಮಾಡ್ತಾ ಇದ್ದೀನಿ. ಇನ್ನೂ ಏನಾದರೂ ಆಟ ಆಡಬೇಕು ಅಂತಿದ್ರೆ ಬನ್ನಿ ನೋಡೋಣ, ಅದೇನಾಗುತ್ತೆ ನೋಡೇ ಬೇಡ. ನಲವತ್ತೈದು ಸ್ವಾಮಿ ನನಗೆ, ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ನಾನು ಹೆಲ್ದಿಯಾಗಿ ಬದುಕಿದ್ರೆ ಹೆಚ್ಚು ನನಗೆ ತೃಪ್ತಿ ಇದೆ ನಾನು ಇವತ್ತೇನಾಗಿದ್ದೀನಿ ಅಂತ. ಎಲ್ಲೋ ಹೋಗಿ ಕೂತ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ನಾವು ಹೆಣ್ಮಕ್ಳಿಗೆ ಊಟ ಕೊಡೋಕೆ ಹೊರಟಿದ್ದೀವಿ, ಊಟ ಕೊಡ್ತೀವಿ. ಯಾರಿಗೆ ಬೇಕೋ ಅವ್ರು ಬಂದು ಊಟ ಮಾಡ್ತಾರೆ. ನಿಮ್ಮ ಕೈಯಲ್ಲಿ ಯಾರ್ಯಾರ ಕೈಯಲ್ಲಿ ತಡೆಯೋಕ್ಕಾಗುತ್ತೋ ತಡೀರಿ. ದೇವ್ರು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಅರ್ಥ ಆಯ್ತಲ್ಲ? Thank you.
ಅದರ ಅಂಗವಾಗಿ ಸರ್ ಜೊತೆ ನಾವು ಮಾತಾಡಿದ್ವಿ. ನಾನು ಕಾಲೇಜು ಶಿಕ್ಷಣ ಇಲಾಖೆಗೆ ಆಯುಕ್ತರ ಗಮನಕ್ಕೆ ತಂದು ಅದನ್ನು ಪರ್ಮಿಷನ್ ತಗೋಬೇಕಾಗಿದ್ದು ನನ್ನ ಕರ್ತವ್ಯ. ಹಂಗಾಗಿ ಆ ನಿಟ್ಟಿನಲ್ಲಿ ನಮ್ಮ ಶಿಕ್ಷಣ ಇಲಾಖೆಯಿಂದ ಪರ್ಮಿಷನ್ ಬರ್ದೇನೆ ಮಾಡೋದು ಬೇಡ ಅನ್ನೋದು ಉದ್ದೇಶ ನಂದಾಗಿದೆ. ಜೊತೆಗೆ ನಮ್ಮ ಹೈಯರ್ ಅಥಾರಿಟಿ ಗಮನಕ್ಕೆ ತಂದು ಪರ್ಮಿಷನ್ ಬಂದ ಮೇಲೆ ಅವರು ಪರ್ಮಿಷನ್ ಕೊಟ್ಟರೆ ಇದನ್ನು ಉದ್ಘಾಟನೆ ಮಾಡಿ ಮಾಡೋದು ಅಂತ ಇತ್ತು ಉದ್ದೇಶ. ನಾನು ನಿನ್ನೆವರೆಗೂ ನನಗೆ ಗೊತ್ತಿಲ್ಲ, ಇದು ವಿಚಾರ ಗೊತ್ತಿಲ್ಲ, ಇವತ್ತೇ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಅಂತ. ಮೊನ್ನೆ ದಿನ ರಾತ್ರಿ ಒಬ್ಬರು ಟ್ರಸ್ಟ್ ಅವರು ಫೋನ್ ಮಾಡಿದರು, ಯಾರು ಅಂತ ನನಗೆ ಅವ್ರ ಹೆಸರು ಗೊತ್ತಿಲ್ಲ. ನಾನು ಅದಕ್ಕೆ ಹೇಳಿದೆ, ನಮಗೆ ಇನ್ನೂ ಪ್ರೊಸೀಜರ್ ಜಾಸ್ತಿ ಇದೆ, ಮಕ್ಕಳು ಊಟ ಕೊಡೋ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಸೇಫ್ಟಿ ಮೆಜರ್ಸ್ ಜಾಸ್ತಿ ತಗೋಬೇಕಾಗತ್ತೆ, ಆಹಾರ ಸುರಕ್ಷತೆ ಏನಿದೆ ಅದ್ರ ಒಂದು ಫಾಲೋ ಮಾಡಿಬಿಟ್ಟು ಆಮೇಲೆ ಮಾಡೋಣ ಅನ್ನೋ ಮಾತನ್ನೇ ಹೇಳಿದ್ದೆ. ನನಗೆ ಬೆಳಿಗ್ಗೆ ಅಷ್ಟೇ ಗೊತ್ತಾಯಿತು, ಮೀಡಿಯಾದವ್ರಿಗೆ ವಿಚಾರ ಗೊತ್ತಾಗಿದೆ, ಇವತ್ತು ಕಾರ್ಯಕ್ರಮ ಇದೆ ಅಂತ ನನ್ನ ಕೇಳಿದ್ರು ಮೀಡಿಯಾದವರು. ಆ ನಿಟ್ಟಿನಲ್ಲಿ ನಾನು ಸಂದೀಪ್ ಸರ್ಗೆ ಫೋನ್ ಮಾಡಿದೆ. ಮಾಡಿದಾಗ ರಿಕ್ವೆಸ್ಟ್ ಮಾಡಿದೆ, ಇಲ್ಲ ಸರ್ ಇದು ಪ್ರೊಸೀಜರ್ ಫಾಲೋ ಮಾಡ್ದಿರ ನಾನು ಪರ್ಮಿಷನ್ ಕೊಡೋಕೆ ಬರೋದು, ಕ್ಯಾಂಪಸ್ ಒಳಗಡೆ ಪರ್ಮಿಷನ್ ಕೊಡೋದಕ್ಕೆ ನಾನು ಬರೋದಿಲ್ಲ, ನಮ್ಮ ಕಮಿಷನರ್ ಗಮನಕ್ಕೆ ತಂದು ಅವರಿಂದ ಪರ್ಮಿಷನ್ ತಗೊಂಡು ಆನಂತರ ಅಷ್ಟೇ ಮಾಡೋಕ್ಕೆ ಅವಕಾಶ ಇದೆ ಅಂತ ನಾನು ಹೇಳಿದೆ ಕ್ಲಿಯರ್ ಕಟ್ಟಾಗಿ. ಆಮೇಲೆ ಸರ್ ಆಯಿತು ನಾನು ಮಾತಾಡ್ತೀನಿ ಐದು ನಿಮಿಷ ಬಿಟ್ಟು ಅಂತ ಹೇಳಿದ್ರು. ಹೇಳಿದಾದ್ಮೇಲೆ ಮತ್ತೆ ವಿಚಾರ ಪ್ರಸ್ತಾಪಕ್ಕೆ ಬರಲಿಲ್ಲ. ಮತ್ತೆ ಮೆಸೇಜ್ ಮಾಡಿದರು ಸಂದೀಪ್ ಸರು, ಕಾಲೇಜು ಆವರಣದಲ್ಲಿ ಬೇಡ, ನಿಮಗೆ ತೊಂದರೆ ಆಗೋದು ಬೇಡ, ಹಾಗಾಗಿ ನಾನು ಹೊರಗಡೆ ಕೊಡ್ತೀನಿ ಇವತ್ತು ಮಾಡೋಣ ಕಾರ್ಯಕ್ರಮ ಅನ್ನೋದು ಒಂದು ಹೇಳಿದ್ರು. ಇಲ್ಲ, ಹೊರಗಡೆ ಕೊಡೋದು ಬೇಡ ಸರ್, ಒಂಥರ ಅಗೌರವ ಹೋಗಿರುತ್ತೆ ಅದು, ರೋಡಲ್ಲಿ ಕೊಡುವಂಥದ್ದು, ನೋಡೋಣ ಅದು ಪರ್ಮಿಷನ್ನು ತಗೊಂಡಾದ್ಮೇಲೆ ನೋಡೋಣ ಅನ್ನೋ ಮಾತನ್ನು ಹೇಳಿದೆ. ಆದಾಗ್ಯೂ ಕೂಡ ಇವತ್ತು ಊಟ ಕೊಡಬೇಕನ್ನೋ ಒಂದು ಇದನ್ನು ಮಾಡಿದ್ದಾರೆ. ಬಟ್ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನನಗಿಲ್ಲ, ಇಷ್ಟೇ ವಿಚಾರ ಗೊತ್ತು. ನಾನು ಇವತ್ತಿನ ಕಾರ್ಯಕ್ರಮ ನಾನು last two days back night ಹೇಳಿದ್ದು, ಪರ್ಮಿಷನ್ ಬರ್ದಿರೋ ನಾನು ಯಾವುದೇ ಕಾರಣಕ್ಕೂ ಕ್ಯಾಂಪಸ್ ಒಳಗಡೆ ಪರ್ಮಿಷನ್ ಕೊಡೋಕ್ಕಾಗೋದಿಲ್ಲ ಅಂತ ನಾನು ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ. ಬಟ್ ಇವತ್ತಿನ ಕಾರ್ಯಕ್ರಮದ ಮಾಹಿತಿ ಬೆಳಿಗ್ಗೆ ಅಷ್ಟೇ ಮೀಡಿಯಾದವ್ರ ಮೂಲಕ ಅಷ್ಟೇ ಗೊತ್ತಾಗಿದೆ. ನಮ್ಮ ಕಾಲೇಜಿನ ಸಿಬ್ಬಂದಿಗಾಗಲಿ ನಮಗಾಗಲಿ ಈ ವಿಚಾರ ಗೊತ್ತಿಲ್ಲ. ಅದಾದಮೇಲೆ ಈ ಬೆಳವಣಿಗೆ ಆಗಿದೆ.
ನಿಮ್ಗೆ ಏನಾದರೂ ಪೊಲಿಟಿಕಲ್ ಪ್ರೆಷರ್ ಇದೆಯಾ ಸರ್?
ಪೊಲಿಟಿಕಲ್ ಪ್ರೆಷರ್ ಅಂತ ಏನಿಲ್ಲ ನಮಗೆ, ಪೊಲಿಟಿಕಲ್ ಪ್ರೆಷರ್ ಅಂತ ಏನಿಲ್ಲ. ಊಟ ಕೊಡೋ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮನೇ ಇದೆ. ಬಟ್ ನಾವು ಇಲ್ಲಿ ಫೇಲ್ಯೂರ್ ಆಗೋದು ಬೇಡ, ಡಿಪಾರ್ಟ್ಮೆಂಟ್ ಪರ್ಮಿಷನ್ ಕಡ್ಡಾಯವಾಗಿ ತಗೋಬೇಕಾಗಿದೆ ನಾವು. ಅದಕ್ಕೊಂದಷ್ಟು ಟೈಮ್ ಬೇಕು. ಆ ಟೈಮು ಪರ್ಮಿಷನ್ ಕಮಿಷನರ್ ಕೊಟ್ಟಾದ್ಮೇಲೆ ಅದನ್ನು ಯೋಚನೆ ಮಾಡ್ಬೋದು.
ಭಗತ್ ಸಿಂಗ್ ಟ್ರಸ್ಟ್ ವತಿಯಿಂದ ಒಂದು ಹೆಣ್ಣು ಮಕ್ಕಳು ಹಸಿದಿರಬಾರ್ದು, ಹೆಣ್ಣು ಮಕ್ಕಳಿಗೆ ಅನುಕೂಲವಾದ ನಿಟ್ಟಿನಲ್ಲಿ ಅನ್ನದ ದಾಸೋಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ ಈ ಒಂದು ದಿನ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿರುವಂಥದ್ದು, ಅನ್ನದಾಸೋಹ ಕಾರ್ಯಕ್ರಮ ನಡೆಯೋದಕ್ಕೆ ಬಿಟ್ಟಿಲ್ಲ, ಏನು ಸರ್ ಕಾರಣ ಅಂತ?
ಸೊ ಕಾರಣ ಏನು ನನಗೆ ಗೊತ್ತಿಲ್ಲ, ಕಾರಣ ನಂಗೆ ನಿಜಕ್ಕೂ ಗೊತ್ತಿಲ್ಲ. ಕಾರಣ ಏನಂತ ತಾವೇ ಸಂಬಂಧಪಟ್ಟ ಯಾರ್ಯಾರು ಸಂಬಂಧಪಟ್ಟಿದ್ದಾರೋ, ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮೀಡಿಯಾ ತುಂಬ ಸ್ಟ್ರಾಂಗ್ ಇದೆ, ನೀವೇ ಅದನ್ನು ವಿಚಾರ ಮಾಡಬೇಕು. ನಾವಂತೂ ಎಷ್ಟೇ ತಡೆದ್ರೂ ನೋಡಿ ಹೆಣ್ಮಕ್ಳು ಊಟ ಮಾಡ್ತಿದ್ದಾರೆ, ನಿಜಕ್ಕೂ ಸಂತೋಷದ ಸಂಗತಿ. ಏನಾಗುತ್ತೆ ಅದಾಗುತ್ತೆ ಸರ್. ನಾವಂತೂ ದಿನಾ ಬಂದು ಗಾಡಿ ನಿಲ್ಲಿಸ್ತೀವಿ, ದಿನಾಗ್ಲೂ ಆರುನೂರು ಜನಕ್ಕೆ ಊಟ ರೆಡಿ ಇರುತ್ತೆ. ಹೆಣ್ಮಕ್ಳು ಯಾರು ಊಟ ಮಾಡಬೇಕೋ ಅವ್ರು ಮಾಡಲಿ, ಆಗಿಲ್ಲ ಅಂತಂದರೆ ಚಿಕ್ಕಬಳ್ಳಾಪುರದಲ್ಲಿ ಇನ್ನೂ ತುಂಬ ಜನ ಹಸಿದಿರುವಂಥವ್ರು ಇದ್ದಾರೆ, ಅವ್ರಿಗೆ ಊಟ ಕೊಡೋ ಅಂಥ ಕೆಲಸ ನಾವು ಮಾಡ್ತೀವಿ ಸರ್.
ಸರ್, ಈಗ ಚಿಕ್ಕಬಳ್ಳಾಪುರ ಈ ಸರ್ಕಾರಿ ಕಾಲೇಜ್ ಅಂದ್ರೆ ಬಹುತೇಕ ಬಡ ಮಕ್ಕಳು ವ್ಯಾಸಂಗ ಮಾಡುತ್ತೆ, ಬಡ ಮಕ್ಕಳು ಬರುವಂಥ ಶಾಲೆಗಳು ಸರ್ಕಾರಿ ಶಾಲೆಗಳು. ಆ ಒಂದು ನಿಟ್ಟಿನಲ್ಲಿ ಏನೋ ಒಂದು ಒಳ್ಳೆ ಕಾರ್ಯ ಮಾಡಕ್ಕೆ ಹೋದ್ರೆ ಈ ರೀತಿ ಅಡ್ಡಪಡಿಸೋದು ಯಾವ ರೀತಿ ಸಮಂಜಸ? ಏ ಇದ್ರ ಹಿಂದೆ ರಾಜಕೀಯ ಪಿತೂರಿ ಏನಾದರೂ ಇದೆಯಾ ಅನಿಸುತ್ತೆ ನಮಗೆ?
ರಾಜಕೀಯ ಪಿತೂರು ಬಗ್ಗೆ ನಂಗೆ ಗೊತ್ತಿಲ್ಲ, ಇದ್ದರೆ ಅಂತೂ ಅದು ತಪ್ಪು. ಅದನ್ನು ರಾಜಕೀಯವಾಗಿ ಭಾರಿ ಚೆನ್ನಾಗಿ ಉತ್ತರ ಕೊಡುವಂಥ ಶಕ್ತಿ ಬುದ್ಧಿ ದೇವ್ರು ನನಗೆ ಕೊಟ್ಟಿದ್ದಾನೆ, ಅದು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ, ಅದು ಬೇರೆ ವಿಚಾರ ಆಯಿತು. ಇದನ್ನು ಇಲ್ಲಿ ನಾನು ಯಾವುದೇ ರಾಜಕೀಯ ತರಕ್ಕೆ ನನಗೆ ಇಷ್ಟ ಇಲ್ಲ. ಇದು ನಾನು ನನ್ನ ತಂಗಿಯರಿಗೆ ಮಾಡ್ತಾರಂಥ ಒಂದು ಸಣ್ಣ ಅಳಿಲು ಸೇವೆ. ತುಂಬ ಬಡ ಕುಟುಂಬದಿಂದ ಬಂದಂತಹ ನಾವು, ರೈತ ಕುಟುಂಬದಿಂದ ಬಂದಂತಹ ನಾವುಗಳು ಇದೇ ರೀತಿ ಚಿಕ್ಕಬಳ್ಳಾಪುರಕ್ಕೆ ಬಂದಾಗ ಊಟಕ್ಕಿಲ್ದಿರ ಮಧ್ಯಾಹ್ನ ಒದ್ದಾಡಿಕೊಂಡು ಸಾಯಂಕಾಲ ಇದು ಮಾಡಿ ಹೋಗುವಂತಹ ಪರಿಸ್ಥಿತಿಗಳನ್ನ ನಾನು ಎಷ್ಟೋ ಸಲ ಅನುಭವಿಸಿದ್ದೀನಿ. ಆ ಜಾಗದಲ್ಲಿ ನಿಂತ್ಕೊಂಡು ನಾನು ಯೋಚನೆ ಮಾಡಿ ನನ್ನದೇ ಮನೆ ಹೆಣ್ಣು ಹೆಣ್ಣು ಮಕ್ಕಳು ತಂಗೀರು ಇಲ್ಲಿ ಬರ್ತಿದ್ದಾರೆ ಅಂತೇಳಿ ಅವ್ರಿಗೇನಾದರೂ ಒಂದು ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು, ಮತ್ತು ಅವರೇ ಕೇಳಿದ್ದಕ್ಕೆ ಸರ್, ಈ ಕಾಲೇಜಿನಲ್ಲಿ ನನಗೆ ಗೊತ್ತೇ ಇಲ್ಲ, ಈ ಕಾಲೇಜ್ ಒಳಗಡೆ ನಾನು ಹೆಜ್ಜೆ ಕೂಡ ಇಟ್ಟಿರಲಿಲ್ಲ ಇದಕ್ಕೆ ಮೊದಲು. ಪ್ರಿನ್ಸಿಪಲ್ ಅವರೇ ಕರೆದು ಸಿಬ್ಬಂದಿ ವರ್ಗದವರೆಲ್ಲ ಹೇಳಿದ್ದಕ್ಕೆ ನಾನು ಈ ಕೆಲಸನ ಮುಂದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಬಟ್ ಬೇಕಂತ ತಡೀತಾ ಇದ್ದಾರೆ ಅಂತ ನನಗೆ ಅನಿಸಿದಾಗ ನಾನು ಪಟ್ಟಾಗಿಡ್ದು ಹೆಣ್ಮಕ್ಳ ಜೊತೆ ನಾವು ಇದ್ದೀವಿ ಅನ್ನೋದು ಒಂದೇ ಒಂದು ಕಾರಣಕ್ಕೆ ಇಲ್ಲಿ ಬಂದು ನಿಂತಿದ್ದೀವಿ.